Kappotagiri Vansiri ದರ್ಪಣದ ವೀಕ್ಷಕರಿಗೆ ಸ್ವಾಗತ. ಪ್ರಿಯರೇ, ಪ್ರಕೃತಿ ನಮ್ಮೆಲ್ಲರ ಪ್ರಯೋಜನಕ್ಕಾಗಿ ಅನಂತಾನಂತ ಮೂಲಿಕೆಗಳನ್ನು ವರದ ರೂಪದಲ್ಲಿ ಪ್ರಕೃತಿ ಮಾತೆ ವಿಪುಲವಾಗಿ ಮುಕ್ತ ಹಸ್ತದಿಂದ ಮಾತೃ ಹೃದಯದ ಕರುಣೆಯಿಂದ ದಯಪಾಲಿಸಿದ್ದಾಳೆ. ಅದನ್ನು ಸದುಪಯೋಗಪಡಿಸಿಕೊಳ್ಳುವುದು ನಮ್ಮ ವಿವೇಚನೆಗೆ ಬಿಟ್ಟ ಸಂಗತಿಯಾಗಿದೆ. ಅದರಂತೆ ಈ ಪ್ರಕೃತಿ ಮಾತೆಯ ಅನಂತ ಕೊಡುಗೆಗಳಲ್ಲಿ ಒಂದಾದ ಒಂದು ಬಳ್ಳಿ, ಇದನ್ನು ಸೂಜಿ ಮಲ್ಲಿಗೆ ಬಳ್ಳಿ ಎಂದು ಕರೆಯುತ್ತಾರೆ. ನೋಡಲಿಕ್ಕೆ ಇದರ ಹೂವುಗಳು ಮಲ್ಲಿಗೆಯ ಹೂವುಗಳಂತೆ ಮತ್ತು ಇದರ ಎಲೆಗಳು ಕೂಡ ಮಲ್ಲಿಗೆಯ ಎಲೆಗಳನ್ನೇ ಹೋಲುತ್ತವೆ. ಇದು ಕಪೋತಗಿರಿಯ ಈ ಕಾಡಿನ ನಡುವೆ ಮಾತ್ರ ಬೆಳೆಯುತ್ತದೆ. ಬಯಲು ಪ್ರದೇಶದಲ್ಲಿ ತುಂಬ ಅಪರೂಪ, ಬಹುಶಃ ಇಲ್ಲವೆಂದರೂ ಸಲ್ಲುತ್ತದೆ. ಇದು ಈ ಕಪೋತಗಿರಿಯ ಒಡಲಿನಲ್ಲಿ ಮಾತ್ರ ಸಮೃದ್ಧವಾಗಿ ಬೆಳೆಯುತ್ತದೆ. ಇದನ್ನು ಹೇಳ ಹೊರಟಲ್ಲಿರುವುದು ಏನೆಂದರೆ, ಈ ಮುಖದ ಮೇಲಿನ ಕಲೆಗಳು, ಗುಳ್ಳೆಗಳು, ಕಪ್ಪು ಕಲೆಗಳು ಇತ್ಯಾದಿಗಳಿಂದ ಬಳಲುವವರು ನೂರಾರು ಕಾಸ್ಮೆಟಿಕ್ ಔಷಧಿಗಳನ್ನು ಬಳಸಿ ಅವುಗಳಿಂದ ಏನೂ ಪ್ರಯೋಜನವಿಲ್ಲದೆ ತುಂಬ ತೊಳಲಾಡುತ್ತಿರುತ್ತಾರೆ. ಅಂತಹವರು ಮುಖದ ಮೇಲಿನ ಯಾವುದೇ ಕಲೆಗಳಿರಲಿ, ಹುಟ್ಟು ಮಚ್ಚೆಗಳಿದ್ದರೂ ಕೂಡ ಹೋಗದೇ ಇದ್ದರೂ ಅದರ ಪ್ರಭಾವ ಮಾತ್ರ ಕಡಿಮೆ ಆಗೇ ತೀರುತ್ತದೆ. ಇಂಥ ಮುಖದ ಸೌಂದರ್ಯಕ್ಕಾಗಿ ಇಚ್ಛಿಸುವವರು ಈ ಸೂಜಿ ಮಲ್ಲಿಗೆಯ ತಪ್ಪಲನ್ನು ಹರಿದುಕೊಂಡು ನೆರಳಲ್ಲಿ ಒಣಗಿಸಿ, ಇದರ ಜೊತೆಗೆ ಈ ಊಟದಲ್ಲಿ ಬಳಸುವ ಈ ಕಿರುಕು ಸಾಲೆ ಸೊಪ್ಪು ಎಂದು ಸಿಗುತ್ತದೆ. ಇದನ್ನು ಬಹುತೇಕ ಕನ್ನಡದ ಎಲ್ಲ ಪ್ರಾಂತಗಳಲ್ಲಿಯೂ ಕಿರುಕು ಸಾಲೆ ಸೊಪ್ಪು ಎಂದು ಕರೆಯುತ್ತಾರೆ. ಈ ಕಿರುಕು ಸಾಲೆ ಸೊಪ್ಪು ಈ ಕಾಯಿಪಲ್ಯ ಮಾರುವ ಮಾರ್ಕೆಟಿನಲ್ಲಿ ಸಿಗುತ್ತಿರುತ್ತದೆ. ಅದನ್ನು ತೆಗೆದುಕೊಂಡು ಬಂದು ಅದನ್ನು ಕೂಡ ಬೇರು ಸಮೇತ ಇರಬೇಕು. ಅದನ್ನು ತಂದು ನೆರಳಲ್ಲಿ ಒಣಗಿಸಿ ಈ ಸೂಜಿ ಮಲ್ಲಿಗೆಯ ಬಳ್ಳಿಯ ತಪ್ಪಲು ಮತ್ತು ಕಿರುಕು ಸಾಲೆ ಸೊಪ್ಪಿನ ತಪ್ಪಲನ್ನು ಸುಡಬೇಕು. ಸುಟ್ಟು ಬೂದಿ ಮಾಡಿಕೊಂಡು ಅದನ್ನು ಒಂದು ಡಬ್ಬದಲ್ಲಿ ಹಾಕಿಟ್ಟುಕೊಂಡು ಈ ಬೂದಿಯಲ್ಲಿ ನಿಮಗೆ ನಿಮ್ಮ ಪ್ರಯೋಜನಕ್ಕೆ ಬೇಕಾಗುವಷ್ಟನ್ನು ಒಂದು ಸ್ಟೀಲ್ ಲೋಟದಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕಲಸಿ ಮಿಶ್ರ ಮಾಡಿಕೊಂಡು ನಿಮ್ಮ ಮುಖದ ಯಾವ ಭಾಗದಲ್ಲಿ ಕಲೆಗಳು, ಗುಳ್ಳೆಗಳು, ಮೊಡವೆಗಳು ಇತ್ಯಾದಿಗಳು ಇವೆಯೋ ಅವುಗಳ ಮೇಲೆ ಲೇಪನವನ್ನು ಮಾಡಿ ಸುಮಾರು 45 ನಿಮಿಷಗಳವರೆಗೆ ಬಿಟ್ಟು ನಂತರ ಈ ಆಯುರ್ವೇದ ಔಷಧಿ ಮಾರುವ ಅಂಗಡಿಯಲ್ಲಿ ಈ ಸೈಂಧವ ಲವಣ ಎಂದು ಸಿಗುತ್ತಿರುತ್ತದೆ. ಅದನ್ನು ರಾಕ್ ಸಾಲ್ಟ್ ಎಂದು ಹೇಳುತ್ತಾರೆ. ಕೆಂಪು ಮಿಶ್ರಿತ ಬಿಳುಪಿನಿಂದ ಕಲ್ಲಿನಂತೆ ಇರುತ್ತದೆ. ಸೈಂಧವ ಲವಣ ಎಂದು ಕೇಳಿದರೆ ಕೊಡುತ್ತಾರೆ. ಅದನ್ನು ತಂದು ಸಣ್ಣಗೆ ಅರೆದು ಬಟ್ಟೆಯಲ್ಲಿ ಸೋಸಿಕೊಂಡು ಆ ಸೂಕ್ಷ್ಮ ಪುಡಿಯಿಂದ, ಸೈಂಧವ ಲವಣದ ಸೂಕ್ಷ್ಮ ಪುಡಿಯಿಂದ ಕಲೆಗಳಿರುವ ಭಾಗವನ್ನು ಮೃದುವಾಗಿ 2 ನಿಮಿಷಗಳವರೆಗೆ ತಿಕ್ಕುತ್ತಾ ಇರಬೇಕು. ಪ್ರತಿದಿನ ಈ ಲೇಪವನ್ನು ಹಾಕಿದ ಮೇಲೆ ಆ ಲೇಪವನ್ನು ತೊಳೆದ ನಂತರ ಈ ಸೈಂಧವ ಲವಣದ ಸೂಕ್ಷ್ಮ ಪುಡಿಯಿಂದ ಆ ಕಲೆಯ ಭಾಗವನ್ನು ತಿಕ್ಕುತ್ತಿದ್ದರೆ ನಿಮ್ಮ ಕಲೆಗಳು ಜನ್ಮ ಜನ್ಮಾಂತರದಾಗದವುಗಳಾಗಿದ್ದರೂ ಕೂಡ ಖಂಡಿತ ಹೋಗಿಯೇ ತೀರುತ್ತದೆ ಎಂದು ಅನುಭವದಿಂದ ಕಂಡುಕೊಂಡ ಸತ್ಯವಾಗಿದೆ. ಇದನ್ನೊಮ್ಮೆ ಪರೀಕ್ಷಿಸಿ ನೋಡಿ. ಇದು ನಿಮಗೆ ಸರಿಯಾಗಿ ಕಂಡಿತೆಂದರೆ, ಈ ವಿಷಯ ನಿಮಗೆ ಮನವರಿಕೆಯಾದರೆ ನಮಗೊಂದು ಮೆಚ್ಚುಗೆಯನ್ನು ಸೂಚಿಸಿ, ನಮಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಐಕಾನನ್ನು ಒತ್ತಿ ನಮ್ಮ ಪ್ರೋತ್ಸಾಹಕ್ಕೆ ಒಂದು ಪ್ರೋತ್ಸಾಹವನ್ನು ಕೊಡಬೇಕೆಂದು ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆ.